ಇನ್ನು ದೇಶದ ಅತ್ಯಂತ ದೊಡ್ಡ ನ್ಯೂಸ್ ನೆಟ್ವರ್ಕ್ ಟಿವಿ ನೈನ್ ಈಗ ಯೂಟ್ಯೂಬ್ ವ್ಯೂಸ್ನಲ್ಲೂ ಕೂಡ ನಂಬರ್ ಒನ್ ಸ್ಥಾನವನ್ನು ಅಲಂಕರಿಸಿದೆ. ಜೂನ್ ತಿಂಗಳ ಕಾಮ್ಸ್ಕೋರ್ ಪ್ರಕಾರವಾಗಿ, ಅಂದ್ರೆ ಅವರು ರೇಟಿಂಗ್ ಕೊಡುವಂತಹ ಏಜೆನ್ಸಿಯ ಪ್ರಕಾರವಾಗಿ ನೋಡೋದಾದ್ರೆ ಟಿವಿ ನೈನ್ ನೆಟ್ವರ್ಕ್ ಆರ್ನೂರ ಎಂಬತ್ತು ಮಿಲಿಯನ್ ವ್ಯೂಸ್ ಅನ್ನ ದಾಖಲಿಸಿದ್ದು ದೇಶದ ಬೇರೆಲ್ಲ ನ್ಯೂಸ್ ನೆಟ್ವರ್ಕ್ಗಳನ್ನ ಹಿಂದಿಕ್ಕಿದೆ. ವಿಚಾರ ಗೊತ್ತಿರಲಿ, ದೇಶದ ಎಲ್ಲ ನ್ಯೂಸ್ ನೆಟ್ವರ್ಕ್ಗಳನ್ನ ದೇಶದ number one news network T V nine YouTube ವ್ಯೂಸ್ನಲ್ಲೂ ಕೂಡ ಈಗ ಹೊಸ ದಾಖಲೆಯನ್ನ ಬರೆದಿದೆ. ಯೂಟ್ಯೂಬ್ ವೀಕ್ಷಣೆಯಲ್ಲೂ ಕೂಡ ನಂಬರ್ ಒನ್ ಸ್ಥಾನವನ್ನ ಗಳಿಸಿದೆ. ಪ್ರಮುಖವಾಗಿ T V nine Kannada, T V nine Telugu, T V nine Marathi, T V nine Gujarati, T V nine Bangla ಸೇರಿದ ಹಾಗೆ T V nine Bharatvarsh Hindi national channel ಹೊಂದಿರುವಂತಹ ಟಿವಿ ನೈನ್ ನೆಟ್ವರ್ಕ್ಗೆ ಇದು ಹೆಮ್ಮೆಯ ಸಂಗತಿ. ದೇಶದ ಅತ್ಯಂತ ವಿಶ್ವಾಸಾರ್ಹ ನ್ಯೂಸ್ ನೆಟ್ವರ್ಕ್ ಆಗಿರುವಂತಹ ಟಿವಿ ನೈನ್ ಸಾಟಿ ಇಲ್ಲದ ಈ ಯಶಸ್ಸಿನ ಪ್ರಯಾಣವನ್ನ ಮುಂದುವರಿಸುತ್ತಾ ಜನಮನ್ನಣೆಗೆ ಪಾತ್ರವಾಗಿದೆ ಅನ್ನೋದಕ್ಕೆ ಇದು ಕೂಡ ಒಂದು ಸಾಕ್ಷಿ. ಹಾಗೆ ಯೂಟ್ಯೂಬ್ ವ್ಯೂಸ್ನಲ್ಲಿ ಟಿವಿ ನೈನ್ ನಂಬರ್ ಒನ್ ಸ್ಥಾನವನ್ನ ಅಲಂಕರಿಸಿರುವಂತಹ ಈ ಸಂದರ್ಭದಲ್ಲಿ ನಮ್ಮ ಟಿವಿ ನೈನ್ ನೆಟ್ವರ್ಕ್ನ ಸಿಇಒ ಬರುಣ್ ದಾಸ್ ಅವರು ಕೂಡ ಈ ಸಂತೋಷವನ್ನ ಹಂಚಿಕೊಂಡಿದ್ದಾರೆ. ಆರ್ನೂರ ಎಂಬತ್ತು ಮಿಲಿಯನ್ಸ್ ವ್ಯೂಸ್ ಅಂತ ಅಂದ್ರೆ ಅದು ಬಹಳ ಒಂದು ಖುಷಿ ತರುವಂತಹ ಸಂಗತಿ ಇಡೀ ನೆಟ್ವರ್ಕ್ಗೆ. ಯಾಕಂತ ಅಂದ್ರೆ ಇಂತಹದೊಂದು ವ್ಯೂಸ್ ಅಥವಾ ಈ ಮಟ್ಟಿಗಿನ ಜನರ ವಿಶ್ವಾಸ ಟಿವಿ ನೈನ್ನ ನೆಟ್ವರ್ಕ್ ಮೇಲಿದೆ ಅಂತ ಅಂದ್ರೆ ಅದಕ್ಕೆ ಕಾರಣ ಅಂತ ಅಂದ್ರೆ ಇಡೀ ಒಂದು ತಂಡವಾಗಿ ಮಾಡ್ತಾ ಇರುವಂತಹ ಕೆಲಸ. ಇದೇ ಕಾರ್ಯಕ್ಷಮತೆಯನ್ನು ಅವರು ಶ್ಲಾಘಿಸಿ ಟಿವಿ ನೈನ್ ಏನು ಕಾಮ್ಸ್ಕೋರ್ ಕೊಟ್ಟಿರುವಂತಹ ಈ ರಿಪೋರ್ಟ್ ಅನ್ನು ಅವರು ಉಲ್ಲೇಖ ಮಾಡಿ ಒಟ್ಟು ಇಂಥ ವ್ಯೂಸ್ ಪಡೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಕಾರಣೀಕರ್ತರಾದಂಥ ಇಡೀ ಭಾರತದ ಮಂದಿಗೆ ಅವರು ಇಲ್ಲಿ ಶುಭಾಶಯವನ್ನ ಹೇಳಿರುವಂಥದ್ದನ್ನ ನಾವು ನೋಡ್ಬೋದು. ಅದರ ಜೊತೆಗೆ ಸಹಜವಾಗಿ ನಾವು ಇತ್ತೀಚೆಗೆ ಗಮನಿಸಿದೀವಿ, ಈ ತರದ ರೇಟಿಂಗ್ ಕೊಡುವಂತ ಸಂಸ್ಥೆಗಳನ್ನೇ ಅಥವಾ ಏಜೆನ್ಸಿಗಳನ್ನೇ ಇವರೆಲ್ಲ ಕೆಲವರು ತಿರ್ಚಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರಲ್ಲ, ಬಹುಶಃ ಅಂಥದ್ದು ಏನು ಕೂಡ ಈ ಕಾಮ್ ಸ್ಕೋರ್ ಕೊಟ್ಟಿರುವಂತ ರಿಪೋರ್ಟ್ನನ್ನ ಮಾಡೋದಕ್ಕಾಗಲ್ಲ ಅನ್ನುವಂಥದ್ದನ್ನು ಕೂಡ ನಮ್ಮ ಸಿಇಒ ಹೇಳ್ಕೊಂಡಿರುವಂಥದ್ದನ್ನ ನಾವು ಟ್ವೀಟ್ನಲ್ಲಿ ನೋಡಿರ್ಬೋದು.